ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ತಿಂದು ಎಲ್ಲ ಪ್ರತಿಯೊಂದು ಪ್ಲಾಸ್ಟಿಕ್ ಕವರ್ನ ತೊಗೊಂಡು ನಮ್ಮ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ತಾಯಿದ್ದೀವಿ. ಬಟ್ ಎಷ್ಟೋ ಜನ ಕುಡಿದ್ಬಿಟ್ಟು ಬಿಟ್ಟು ಕುಡಿದ್ಬಿಟ್ಟು ಬರೀ ಗ್ಲಾಸಸ್ನ ಹೊಡೆದಾಕ್ಬಿಟ್ಟವ್ರೆ, ಬಾಟಲ್ಸ್ನ ಎಲ್ಲಿ ಹೊಡೆದ್ರು ಹಂಗೇನೆ. ಫಸ್ಟ್ ಟೈಮ್ ಬೈಕ್ನ ನಾವು ಈ ಥರ ರೋಡಲ್ಲಿ ತೊಗೊಂಬಂದಿರೋದು, ಅಂದರೆ ಪ್ರಾಪರಾಗಿ ಟೆಸ್ಟ್ ಮಾಡೋಕ್ಕೆ. ಸ್ವಲ್ಪ ಜಾಕೆಟೆಲ್ಲ ಹಾಕ್ಕೊಂಡಿದ್ದೀವಿ, ಒಂದು ಟ್ರಯಲ್ ಮಾಡುವ, ಓಡಿಸೋಣ ಹೆಂಗೆ ಹೆಂಗೆ ಕಾಣುತ್ತೆ ನೋಡೋಣ. ಒಂದು ನಾನು ಓಡಿಸ್ಕೊಂಬರ್ತೀನಿ, ಒಂದು ಶೂಟ್ ಮಾಡು. ಅದು ಗೇರ್ ಹಾಕ್ಕೊಂಡು ಹೋಗಿ ಎಲ್ಲೇನು ಬಿದ್ದಿಗಿಟ್ಟಿಗಿ ಯಾನ್ ಮತ್ತೆ ಅಮ್ಮಗೆ ಹೇಳೋಕೆ ಕಷ್ಟ ಆಗ್ತದ. ಇಲ್ಲಿ ಹೊತ್ಕೊಂಡು ಅಲ್ಲ ನಾನು. ಹೆಲ್ಮೆಟ್ ಹಾಕೋಲೆ ತಗೋ, ಇದು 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 ಹೆಲ್ಮೆಟ್ ಹಾಕು, ಹಾಗೆ ರೆಕಾರ್ಡ್ ಆಗ್ತೈತೆ, ಹೆಲ್ಮೆಟ್ ಹಾಕು. ಕ್ಯಾನ್ಸಲ್ ಇವನಿಗೆ, ಅವನೇನು ಅಷ್ಟು ಫಾಸ್ಟಾಗಿ ಓಡಲ್ಲ, ಓಡಿಸಲ್ಲ ನಂತರ ಸ್ಲೋ ಮನುಷ್ಯ. ಕ್ಯಾಮ್ರಲ್ಲಿ ಕಾಣಿಸಲ್ಲ ಅನ್ಸುತ್ತೆ. ಹಾಂ, ನನಗಿಂತ ಸ್ವಲ್ಪ ಹೈಟ್ ಇದ್ದಾನಲ್ವ, ಏನಾಗೋದಿಲ್ಲ. ಅವಾ ಹಾಂ, ಸಖತ್ತಾಗೈತಾ? ಬಾ, ನೀನು ಐಫೋನಲ್ಲಿ ಶೂಟ್ ಮಾಡು. ನಡಿ, ನಾವು ಓಡಿಸ್ವಿ ಹಿಂಗೆ. 1 2 3 ಸ್ಟಾರ್ಟ್. ಹೋಗಲ್ಲ. ನನಗೆ ಅಷ್ಟೊಂದು ನಿಲ್ಕೋದಿಲ್ಲ. ಜಸ್ಟ್ ಮಿಸ್ಸು. ಹೆಚ್ಚು ಬಿಸಾಕ್ತದಪ್ಪ, ಬಿಟ್ಟಿ ಕುಡಿದ್ಬಿಟ್ಟು. ದೊಡ್ಡ ದೊಡ್ಡ ಮುಳ್ಳು ಇರಬಾರ್ದು, ಅದಕ್ಕೆ ಅಂಥದ್ರಲ್ಲಿ ಕಷ್ಟ. ಆರಾಮ್ಸೆ ಹೋಗ್ಬೋದು ಇದರಲ್ಲಿ. ಓಹೋ, ಇನ್ನೂ ಫುಲ್ ಗೇರ್ ಇಲ್ಲ, ಹತ್ತತ್ತೆ ಹತ್ತತ್ತೆ. ವಾವ್ ಬ್ಯೂಟಿ, ಸಖತ್ತಾಗಿದೆ ಇಲ್ಲಿ. ಇಲ್ಲೇನೋ ಇದೆ ಮೇಲೆ. ವಂಡರ್ಫುಲ್ ಯಾರ್, ಸುತ್ತ ಬೆಟ್ಟ ಗುಡ್ಡ. ಹಿಡಿಸೈತೆ ನಿನ್ನ ಮಾರಿಯ ಬಣ್ಣ. ವಾವ್, ಎಷ್ಟು ಸಖತ್ತಾಗಿದೆ ಅಲ್ವಾ ಇಲ್ಲಿ. XPULSE ಇನ್ನೂ ಅಮೆಚೂರ್ ನಾವು ಓಡಿಸೋದ್ರಲ್ಲಿ ಗಾಡಿ, ಇದನ್ನು ಕಲಿತಾ ಇದ್ದೀವಿ. ಜಸ್ಟು ಮಿಸ್ ಎತ್ತಿ ಬಿಸಾಕೋದು. ಈ ಥರದಲ್ಲಿ ಬಿದ್ದರೆ ಸಖತ್ತಾಗಿ ಏಟಾಗುತ್ತೆ, ಅದಕ್ಕೆ ಫುಲ್ಲು ಗೇರ್ ಇರಬೇಕು. ನಾನು ಜಸ್ಟ್ ಜಾಕೆಟ್ ಹಾಕ್ಕೊಂಡಿದ್ದೀನಿ, ಫುಲ್ ಡೌನ್ಗೆ ಹೋಗಲ್ಲ. ಇಲ್ಲಿಂದ ಊರು ಕೂಡ ಕಾಣುತ್ತೆ, ಊರ ಹೆಸ್ರು ಗೊತ್ತಿಲ್ಲ ನಮಗೆ, ಫಸ್ಟ್ ಟೈಮ್ ಅಲ್ವಾ. ಪಂಚರ್ ಆದರೆ ಕಷ್ಟ. ಇದು ಟ್ಯೂಬ್ಲೆಸ್ ಇಲ್ಲ, ಬರೀ ಟ್ಯೂಬ್ ಟೈರ್. ಟ್ಯೂಬ್ಲೆಸ್ ಮಾಡ್ಸೋಣ. ಎಲ್ಲಿ ಬಂದೆ ಅಂತ ಗೊತ್ತಾಗಿಲ್ಲ ನಾನು. ರೋಡ್ ಮಿಸ್ ಆಗಿಬಿಟ್ರೆ ಕಷ್ಟ ಗುರು. ನಾನು ಹಿಂಗೆ ಬಂದಿದ್ದು. ಇಳಿಸ್ಬೇಕಾದ್ರೆ ಈ ಗಾಡಿ ಬಗ್ಗೆ ಇನ್ನೂ ಕರೆಕ್ಟಾಗಿ ಗೊತ್ತಿಲ್ವಲ್ಲ, ಸ್ಲೋ ಆಗಿ ಹೋಗೋಣ. ಇಡಿಸೈತೆ ನಿನ್ನ ಮಾರಿಯ ಬಣ್ಣ. ವ್ಯೂ ನೋಡಿ ಒಂದ್ಸರಿ. ಗಾಡಿ ಎತ್ತೆತ್ತಿ ಬಿಸಾಕ್ತೈತೆ. ನಾನು ಕ್ಲಚ್ ಹಿಡಿಬಾರ್ದು ಅನ್ಸುತ್ತೆ. ಇದೇ ರೋಡ್ ನಾನು ಬಂದಿದ್ದು. ಡಬಲ್ಸ್ ಹೋಗೋಣ, ಡಬಲ್ ಹೆಂಗಿರತ್ತೆ ನೋಡೋಣ. ಯಾವ ಕಡೆ ರೋ
ರೈಟ್
ಎದ್ದೇಳತ್ತೆ ಗಾಡಿ.
ಇಬ್ಬರಿಗೆ ಮತ್ತೆ ಲೈಟಾಗಿ ಬರ್ತದೆ.
ಯಾರ್ಕ?
ಹೊಡಿ ಹೊಡಿ ರೈಟ್. ಒಂದೇ ಗೇರ್ಲೇ, ಒಂದೇ ನಿಲ್ಲುತ್ತೆ ಗಾಡಿ. ಇಲ್ಲ ಎರಡು ಹೋಗು.
ಆಹಾ,
ಹಿಂಗ್
<laughs> ಹೊಡಿ ಹೊಡಿ ಇವಾಗ. ಹೊಡಿ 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 ಹೊಡಿ.
ಹೋಗದ.
ಹೋಗ್ ಮೇಲೆ ಇದು ಸ್ವಲ್ಪ ಹೈಟಾಗಿ ಇಟ್ಕೋಬೇಕು ಹಿಂಗೆ. ತಡಿ ತಡಿ ತಡಿ.
ಒಂದು ವೀಲಿ ಹೊಡಿಯೋಣ. ಚುಮ್ಮ ರೂಪಾಯಿಂದ.
ಸ್ಲೋ ಮೋಷನ್ ತುಂಬ ಇದೆ. ಬ್ಯಾಕ್. ಫೈನಲಿ ನಾವು ಬಂದಿರೋ ಕೆಲಸ ಮುಗೀತು. ಇಲ್ಲೊಂದು 2 ಅವರ್ಸ್ ಸ್ಪೆಂಡ್ ಮಾಡಿ ಇವಾಗ ಹೋಗ್ತಾ ಇರೋದೆ.
ನನ್ನ ಫ್ರೆಂಡ್ ಜೊತೆ ಬರಬಾರ್ದು,
ಹಾಂ,
ನನ್ನ ಫ್ರೆಂಡ್ ಜೊತೆ ಎಲ್ಲ ಬರಕ್ಕೆ ಹೋಗ್ಬೇಡ್ರಿ,
ಗರ್ಲ್ ಫ್ರೆಂಡ್ ಜೊತೆನಾ?
ಎಲ್ಲ ಬರಬಾರ್ದು.
ನಮ್ಗೆ ಯಾರೂ ಇಲ್ಲ, ಬರೋದು ಇಲ್ಲ.
ಹಾಕೊಂಡ್ಬಿಡ್ತಾರೆ. 3 ಸೇಫ್ಟಿ 4 ಸಿಗರೇಟ್, 4 ಸಿಗರೇಟ.
ಅದು ಹಾಕೋ, ಜಸ್ಟ್ ನೀನು ಹೊರಗಡೆ ಬಿಡು, ಅದು ಹಿಂಗೆ ಹಾಕ್ಕೊಂಡು ಜಿಪ್ ಬಿಡು.
ಅಯ್ಯೋ
ಯಾಕ್ರೋ ಅಯ್ಯೋ ಅನ್ನಿಸ್ತೀರ ನಮ್ಮನ್ನ. ಗಾಳಿ ತುಂಬ ಇದೆ. ಬ್ಯಾಗ್ ತಗೋ. ಅಂತೂ ವರ್ತಾಯ್ತು ಇವತ್ತು ಬಂದಿರೋದು ಆಫ್ ರೋಡಿಂಗ್.
ಇಲ್ದಿರೋ ಬೆರಕೆ ಆಟಗಳು ಆಡಿದ್ರೆ ಇಲ್ಲೇ ಯಾರು ಬೈತಾರೆ.
ಆಡಿದ್ದು ಯಾರು
ಯಾರು ಹೂವು ಥರ ಹೆಂಗೆ ಹಿಂಗೆ ಹೋಗೋಣ, ಹೆಂಗೆ ಬಂದು ಹಂಗೆ
ಇಲ್ಲ. ಇಲ್ಲೊಂದು ರೋಡ್ ಇದೆಯಲ್ವಾ, ನನಗೆ ಗೊತ್ತಿಲ್ಲ,
ಎಷ್ಟಿದ್ದೀರ ಅಂತೀರಿ?
ಇದು ಗೊತ್ತಿದಿರಲ್ಲ, ತೆರಿಯಕ್ಕೆ ಬಂದಿರೋ ಗೊತ್ತಿದೆ, ಎಲ್ಲಿ ಗೊತ್ತಿತ್ತು? ಇದೇ ನಮ್ದಾ? ಹಿಂಗೆ ಕುತ್ಕೋ, ಹಿಂಗೆ ಹೋಗೋಣ.
ತಿರುಕ್ಲಾ
ಕುತ್ಕೋಲೇ, ಹಿಂಗೆ ಹೋಗೋಣ. ಯಾರೋ ಮಂಡೆ ಬಿಸಿ ಮಾಡ್ತೀಯ ನೀನು. ನನ್ನ ಸ್ಪೆಕ್ಸು
ನಾನು ಬ್ಲೂಟೂತ್ ಎಲ್ಲ ಅಲ್ಲೇ ಬಿಟ್ಟು ಬಂದಿದ್ದೀವಲ್ಲ.
ಬ್ಲೂಟೂತ್ ಎಲ್ಲೇ ಇದೆ ನೋಡು. ನನ್ನ ಸ್ಪೆಕ್ಸ್ ಎಲ್ಲೋ, ನನ್ನ ಶೇಡ್ಸ್ ಎಲ್ಲೋ?
ಕುಕ್ಕ ಕೋಲ ಕುಡಿದ್ಬಿಟ್ಟಿದೀವಿ. ಬ್ಯಾಗಲ್ಲಿ ಇರ್ಬೇಕು ಅನ್ಸುತ್ತೆ. ಏ, ಬ್ಯಾಗಲ್ಲಿ ಇರ್ಬೇಕು ಅನ್ಸುತ್ತೋ? ನಾವು ಯಾವುದೇ ರೀತಿ ಪ್ಲಾಸ್ಟಿಕ್ನ ಇಲ್ಲಿ ಹಾಕಿಲ್ಲ. ಬ್ಯಾಗಲ್ಲಿ ಇರ್ಬೇಕು ನೋಡು. ಗಾಳಿಗೆ ಎಲ್ಲಾದ್ರೂ ಹೋಗ್ಬಿಟ್ಟದ ಮತ್ತೆ.
ಹೋಗಲ್ಲ ಇದು. ನೋಡು ಬ್ಯಾಗಲ್ಲಿ ಕರೆಕ್ಟ್.
ಎಲ್ಲಿದೆ? ಇಲ್ವೇ? ಯಾರ ಮತ್ತೆ ಬರ್ತದೆ ಬಾಯಿಗೆ ಇವಾಗ. 10 ರೂಪಾಯಿ ಕೊಡ್ತೀನಿ, ಟೀ ಕುಡ್ದು ಓಡೋಗ್ ನೀನು.
ರೈಡ್ ಹೋಗ್ಬೇಕಾದ್ರೆ ಜಾಕೆಟ್ ಗೀಕೆಟ್ ಏನು ಇರ್ಬಾರ್ದು, ಅಂದ್ರೆ ಮಜಾ ಬರುತ್ತೆ.
ಬಿದ್ರ ಓದ್ತಿದ್ದೆ ಹಾಸ್ಪಿಟ್ಲೇ ಮಜೆ ಬರ್ತದ. ಅವಾಗ ಡಾಕ್ಟ್ರ್ ಅಮ್ಮ, ಸಿಸ್ಟರ್ ಅಮ್ಮ ಬರ್ತಾರ, ಕೈ ಹಿಡ್ದು ಕೈ ಹಿಡ್ದು ಅವಾಗ ಗೊತ್ತಾತ್ತ.
ಹಾಂ.
ಹಾಂ.
ನಿಧಾನಕ್ಕೆ ಹೋಗು.
ನಿಧಾನಕ್ಕೆ ಹೋಗ್ತವನೆ.
ನೀರು ಬರುತ್ತಿಲ್ಲ ಎಲ್ಲ ಮಳೆ ಬಂದ್ರೆ. ಅದಕ್ಕೆ ನೋಡೋದೆಲ್ಲ ಕಾಲುವೆ ಥರ ಹೆಂಗಿದೆ. ನೀರೆಲ್ಲಿ ಹೋಗ್ತದೆ?
ಹಾಂ, ಇಲ್ಲಿ ರೋಡ್ ಇದೆಯಲ್ವಾ?
ರೋಡಲ್ಲಿ ಯಾಕೆ ಸರಿಯಾಗಿ ಕೊಟ್ಟೆ? ಅಲ್ಲಿ ಕನೆಕ್ಟ್ ಆಗುತ್ತೆ ರೋಡು.
ಚುಮ್ಮ ಚುಮ್ಮ ಅನ್ನಿಸ್ತಿದೆ.
ಏನಂದ್ರೆ ಬಾರಲ್ಲ ಈ ಥರ. ನಾವು ಈ ಥರದ್ರಲ್ಲೆಲ್ಲ ಎತ್ತಿನ ಗಾಡಿದಲ್ಲಿ ಏನೋ ಒಂದು ಜೋಳದ ಚೀಲ ಹಾಕೊಂಡು ಎತ್ತಿದೀವಿ ಅಂತ ಇದೆಲ್ಲ ಯಾವಾಗ.
ಹ್ಞೂ. ಹೌದಾ?
ನಡಿ, ಅಲ್ಲೇ ಐತೆ, ಕುಡ್ದಿದ್ಯಾ ನೀನು?
ನೀನು ಕುಡ್ದಿದ್ಯಾ?
ರೋಡ್ ಅಲ್ಲೇ ಐತಲ್ಲ.
ಏ, ಇಲ್ಲೇ ಐತೆ, ಬಾರ.
ನೋಡಲ್ಲ.
ಬರಲ್ಲ ಬಾ ಯಾರಿಲ್ಲಿ. ಮಸ್ತಾಗಿದೆ.